ವೋಟ್ ಚೋರಿ ಖಂಡಿಸಿ ಸಚಿವ ಕೆ.ಹೆಚ್.ಮುನಿಯಪ್ಪ ಅಭಿಯಾನ. ಸಹಿ ಸಂಗ್ರಹಿಸಿ ಬಿಜೆಪಿ ಮತ್ತು ಚುನಾವಣಾ ಆಯೋಗ ವಿರುದ್ಧ ಸಮರ ಸಾರಲು ಪ್ಲಾನ್. ಮತಗಳ್ಳತನವನ್ನ ನಿಲ್ಲಿಸಿ, ಜನಾದೇಶದ ಕಗ್ಗೊಲೆಯನ್ನ ನಿಲ್ಲಿಸಿ ಎಂದು ಅಭಿಯಾನ. ದೇಶದ ನೂರು ಕ್ಷೇತ್ರಗಳಲ್ಲಿ ಮತಗಳ್ಳತನ ಆಗಿದೆ. ಈ ಮತಗಳ್ಳತನ ಆಗದಿದ್ದರೆ ಕಾಂಗ್ರೆಸ್ ಸರ್ಕಾರ ಗೆದ್ದು ರಾಹುಲ್ ಗಾಂಧಿ ಪ್ರಧಾನಿಯಾಗ್ತಿದ್ರು. ಪ್ರಜಾಪ್ರಭುತ್ವದಲ್ಲಿ ವೋಟ್ ಮೆಜಾರಿಟಿ ನಮಗೆ ಇತ್ತು. ಮಹದೇವಪುರದಲ್ಲಾಗಿರುವ ಮತಗಳ್ಳತನ ವಿಚಾರಣೆ ದಾರುಣ. ಎಲೆಕ್ಷನ್ ಕಮಿಷನ್ಗೆ ಎಚ್ಚರಿಕೆಯನ್ನು ನೀಡಲು ಅಭಿಯಾನ ಮಾಡ್ತಿದ್ದೇವೆ. ಬೆಂಗಳೂರು ಗ್ರಾಮಾಂತರ ಜಿಲ್ಲೆ ದೇವನಹಳ್ಳಿ ತಾಲೂಕಿನ ವಿಜಯಪುರದಲ್ಲಿ ಹೇಳಿಕೆ.
ಇಡೀ ರಾಷ್ಟ್ರದಲ್ಲಿ ಸುಮಾರು ಒಂದು ನೂರು ಲೋಕಸಭಾ ಕ್ಷೇತ್ರಗಳಲ್ಲಿ ಈ ಮತಕಳ್ಳತನ ಆಗಿದೆ. ಒಂದು ವೇಳೆ ಇದಾಗದಿದ್ರೆ ಕಾಂಗ್ರೆಸ್ ಸಮ್ಮಿಶ್ರ ಜಾತ್ಯತೀತ ಸರ್ಕಾರ ರಚನೆಯಾಗಿ ಈ ರಾಷ್ಟ್ರದಲ್ಲಿ ನಮ್ಮ ನಾಯಕರಾದಂಥ ರಾಹುಲ್ ಗಾಂಧಿಯವರು ಪ್ರಧಾನಮಂತ್ರಿ ಆಗ್ತಾರೆ. ಈ ಮತಕಳ್ಳತನದಿಂದ ಪ್ರಜಾಪ್ರಭುತ್ವ ವ್ಯವಸ್ಥೆಯಲ್ಲಿ ಭಾವನೆ ಇತ್ತು, ಓಟು ಮೆಜಾರಿಟಿ ನಮಗಿತ್ತು, ದೇಶ ಹೇಳ್ತು, ಜನ ಹೇಳ್ತು, ಮಾಧ್ಯಮ ಮಿತ್ರರು ಹೇಳಿದರು. ಎಲ್ಲ ಲೆಕ್ಕಾಚಾರದಲ್ಲಿ ನಾವು ಒಂದು ಕಾಂಗ್ರೆಸ್ ನೇತೃತ್ವದ ಸಮ್ಮಿಶ್ರ ಸರ್ಕಾರ ಮಾಡ್ತೀವಿ ಅಂತ ಚಿಂತನೆ ಇತ್ತು. ಆಶ್ಚರ್ಯಕರವಾದಂತ ರೀತಿಯಲ್ಲಿ ಮಾಡಿದ್ರು. ಯಾಕೆ ಹಿಂಗಾಯ್ತು, ಜನ ಎಲ್ಲ ನಮ್ಮ ಪರವಾಗಿದ್ದಾರೆ ಅಂತೇಳಿ ನಮ್ಮ ನಾಯಕರಾದಂತ ರಾಹುಲ್ ಗಾಂಧಿಯವರು ಇದನ್ನೆಲ್ಲ ಶೋಧನೆ ಮಾಡೋಕ್ಕೆ ಪ್ರಯತ್ನ ಮಾಡಿದ್ರು. ಬಹಳ ದೂರ ಎಲ್ಲ ಮಹದೇವಪುರದಲ್ಲಿ ನಮ್ಮ ಪಕ್ಕದ ಕಾನ್ಸ್ಟಿಟ್ಯೂನ್ಸಿ ಅಂತ ಹೇಳ್ಬೋದು. ಅಲ್ಲಿ ಆಗಿರೋದನ್ನ ನೋಡಿದಾಗ ಅದೊಂದು ಧಾರಣ. ಅಂಥವು ನೂರು ಲೋಕಸಭಾ ಕ್ಷೇತ್ರದಲ್ಲಿ ಈ ಕೆಲಸ ಆಗಿದೆ. ಅದಕ್ಕೋಸ್ಕರವಾಗಿ ಇದು ಎಲೆಕ್ಷನ್ ಕಮಿಷನ್ಗೆ ಒಂದು ಎಚ್ಚರಿಕೆಯನ್ನು ಕೊಡಬೇಕಾಗಿದೆ. ಮತ ಕಳ್ಳತನ ಮಾಡಬಾರದು, ಮುಂದೆ ನಮಗೆ ಮೊದಲೇ ಹೇಳಬೇಕು, ಸಕಾಲಕ್ಕೆ ನೋಂದಾವಣೆ ಮಾಡಬೇಕು, ಇವೆಲ್ಲವನ್ನು ಕೂಡ ಸಕ್ರಮವಾಗಿ ನಡೆಸಬೇಕು ಅಂತ ಹೇಳ್ಬಿಟ್ಟು ಮನವರಿಕೆ ಬೂತ್ ಮಟ್ಟದಲ್ಲಿ ಬೂತ್ ಅಧ್ಯಕ್ಷರಾಗಲಿ, ಬಿ ಎಲ್ ಎ ಎರಡು ಅವರು ಈ ಕೆಲಸವನ್ನು ಮಾಡಬೇಕು ಅಂತೇಳಿ ಈ ಕಾರ್ಯಕ್ರಮವನ್ನು ಪ್ರದೇಶ ಕಾಂಗ್ರೆಸ್ ಸಮಿತಿ ಅಧ್ಯಕ್ಷರಾದಂಥ ಸನ್ಮಾನ್ಯ ಡಿ ಕೆ ಶಿವಕುಮಾರ್ ಅವರು, ಮುಖ್ಯಮಂತ್ರಿಗಳು ಹಾಗೂ ಉಪಾಧ್ಯಕ್ಷರಾದಂಥ ವೆಂಕಟೇಶ್ ಅವರು, ಜಿಲ್ಲಾ ಕಾಂಗ್ರೆಸ್ ಅಧ್ಯಕ್ಷರಾದಂಥ ಸಿ ಆರ್ ಗೌಡರು ಏರ್ಪಾಟು ಮಾಡಿದ್ದಾರೆ. ಇದರ ಮುಖಾಂತರ ಒಂದು ಸಂದೇಶವನ್ನು ಕೊಡಬೇಕು ನಾವು.
ಮತ್ತು ಜಿಲ್ಲೆಯಲ್ಲೇ ನಾವು ಮೊದಲನೇ ಸ್ಥಾನಕ್ಕೆ ಬರುವಂತ ಕೆಲಸವನ್ನು ಮಾಡಬೇಕು ಅಂತೇಳಿ ಕೂಡ ನಮ್ಮ ಕಾರ್ಯಕರ್ತನ, ನಮ್ಮ ಮುಖಂಡರನ್ನ, ಬ್ಲಾಕ್ ಕಾಂಗ್ರೆಸ್ ಅಧ್ಯಕ್ಷ ಅಂತ ಮಂಜಣ್ಣ ಮತ್ತು ವೆಂಕಟೇಶ್ ಅವರು ಕೂಡ ಮನವಿ ಮಾಡಿದ್ದಾರೆ.
ಮತ ಚೋರ್ ಬಗ್ಗೆ ಅಭಿಯಾನ ಅಲ್ಲ, ಮತ ಚೋರ್ ಮಾಡ್ತಾ ಇರೋದು ವಿರುದ್ಧ ಅಭಿಯಾನ ಇದು ಕಾರ್ಯಕ್ರಮ. ಅದನ್ನ ನಿಲ್ಲಿಸಬೇಕು ಅಂತ ವಿರುದ್ಧ ಅಭಿಯಾನ ಈ ದಿವಸ ವಿಜಯಪುರ ಮತ್ತೆ ದೇವನಹಳ್ಳಿ ಎರಡೂ ಬ್ಲಾಕ್ಗಳ ವತಿಯಿಂದ ವಿಜಯಪುರ ಈ ಒಂದು ಸ್ಥಳದಲ್ಲಿ ಕಾರ್ಯಕ್ರಮ ನಮ್ಮ ಮಾನ್ಯ ಸಚಿವರು, ಆ ಆಹಾರ ಮತ್ತು ನಾಗರಿಕ ಸರಬರಾಜು ಸಚಿವರು, ಉಸ್ತುವಾರಿ ಸಚಿವರಾದಂತ ಕೆ ಎಚ್ ಮುನಿಯಪ್ಪ ಸಾಹೇಬರು ಇನಾಗ್ರೇಟ್ ಮಾಡಿ ಆ ಸಭೆಯನ್ನ ಅತ್ಯಂತ ಯಶಸ್ವಿಗೊಳಿಸಿ ಸುಮಾರು ಏಳೆಂಟುನೂರು ಜನ ಒಂದು ಊರಿನ ಆ ಬೂತ್ ಮಟ್ಟದ ಎಲ್ಲ ಮುಖಂಡರುಗಳು ಈ ದಿವಸ ಭಾಗವಹಿಸಿದ್ರು. ಅದ್ರ ಬಗ್ಗೆ ಬಹಳ ಕಾರ್ಯಕ್ರಮ ಯಶಸ್ವಿ ಆಯ್ತು. ಆ ಸುಮಾರು ಕಳೆದ ಲೋಕಸಭೆ ಚುನಾವಣೆಯಿಂದ ಇರ ಇರಬಹುದು ಕಾಂಗ್ರೆಸ್ ಪಕ್ಷ ವಿಧಾನಸಭೆಯಲ್ಲಿ ಅತ್ಯಂತ ಹೆಚ್ಚು ಬಹುಮತ ಬರುತ್ತೆ, ಮತ್ತೆ ಪಾರ್ಲಿಮೆಂಟ್ ಅಲ್ಲಿ ಆ ಮತ್ತೆ ನಾವು ಈ ವೋಟರ್ಸ್ ಟೇಕ್ ಆಗಿಲ್ಲ. ಯಾಕೆ ಕಾರಣಗಳೇನಂದ್ರೆ ಬೆಂಗಳೂರು ನಗರ ಮತ್ತೆ ಬೆಂಗಳೂರು ಸುತ್ತಮುತ್ತ ಕರ್ನಾಟಕದಾದ್ಯಂತ ಯಾರೇ ಬೇರೆ ರಾಜ್ಯಗಳಿಂದ ಬಂದಂತ, ಯಾವ ವಲಸೆ ಬಂದಂತ ಜನರು ಇಲ್ಲೇ ಸೆಟ್ಲ್ ಆಗಿ ಓಟು ಅವ್ರದ್ದು ಅಲ್ಲಿ ಇಟ್ಕೊಂಡು ಮತ್ತೆ ಇಲ್ಲೇ ವೋಟರ್ಸ್ ಮಾಡಿ ಆ ಓಟ್ ಎಲ್ಲ ಬಿಜೆಪಿ ಅವರು ಕನ್ವರ್ಟ್ ಮಾಡಿ ಆ ಓಟ್ ಹಾಕ್ಸಿ ಎಂ ಪಿ ಸೀಟ್ಗಳನ್ನು ಅತ್ಯಂತ ಹೆಚ್ಚು ಅವರು ಗಳಿಸಿದ್ರು. ಇದು ಮನಗೊಂಡು ಇಡೀ ದೇಶಾದ್ಯಂತ ಈ ದಿವಸ ರಾಹುಲ್ ಗಾಂಧಿ ಅವರ ಗಮನಕ್ಕೆ ಬಂದು ರಾಹುಲ್ ಗಾಂಧಿ ಅವರೆಲ್ಲ ಚಿಂತನೆ ಮಾಡಿ ಇದನ್ನ ಏನ್ ಮಾಡಿದ್ರು ಅಂದ್ರೆ, ನಾವು ಈ ಬೂತ್ ಮಟ್ಟದಲ್ಲಿ ಇದನ್ನ ಕಾರ್ಯಕರ್ತರಿಗೆ ಅರಿವು ಮೂಡಿಸಿ ಈ ತರ ಆ ಚೋರ್ ಮತಗಳ್ತನ ಆಗ್ತಾ ಇದೆ ಅನ್ನೋ ಇದಿಟ್ಕೊಂಡು ನಾವು ನಮ್ಮ ಕಾರ್ಯಕರ್ತರಿಗೆ ಮತ್ತೆ ಬೂತ್ ಮಟ್ಟದ ಏರಿಯಾಗಳಿಗೆ ಒಂದು ಕಾರ್ಯಕ್ರಮ ಮಾಡ್ಬೇಕಂತೇಳಿ ರಾಹುಲ್ ಗಾಂಧಿ ಆಶಯ ಆಗಿತ್ತು. ಅದೇ ರೀತಿ ನಮ್ಮ ಇವತ್ತು ಬೆಂಗಳೂರು ಮತ್ತೆ ಅದರಲ್ಲಿ ದೇವನಹಳ್ಳಿ ಸ ವಿಧಾನಸಭಾ ಕ್ಷೇತ್ರದಲ್ಲಿ ಏನಾಗಿದೆ ಅಂದ್ರೆ ಈ ದಿವಸ ನಗರ ಬೆಂಗಳೂರು ದೇವನಹಳ್ಳಿ ಆಕ್ರಮಿಸ್ತಾ ಇದೆ ಇವತ್ತು. ಈ ಬೂದಿಗೆರೆ ಈ ಕಡೆ ಇರ್ಬೋದು, ಕೆ ಡಿ ಬಿ ನಮ್ ಚನ್ನರಾಯಪಟ್ಟಣ ಹೋಬಳಿ ಇರ್ಬೋದು, ಹರದೇಶಹಳ್ಳಿ ಮತ್ತೆ ಕುಂದಾಣ ಹೋಬಳಿ ಇರ್ಬೋದು, ವಿಶ್ವನಾಥಪುರ ಇರ್ಬೋದು, ಸುಮಾರು ಹಲವಾರು ಆ ಬೇರೆ ಒಂದು ರಾಜ್ಯಗಳಿಂದ ಬಂದಂತ ಕೆಲವು ಆ ವ್ಯಕ್ತಿಗಳು ಈ ದಿವಸ ಇಲ್ಲಿ ಅವರು ಓಟ್ ಮಾಡಿ ಮತ ಇಲ್ಲೇ ಚಲಾಯಿಸ್ಬೇಕು ಅನ್ನೋದು ಒಂದು ಇದು ನಡೀತಾ ಇರೋದು ಗಮನಕ್ಕೆ ಬಂದಿದ್ರಿಂದ ಈ ತರ ಒಂದು ಕಾರ್ಯಕ್ರಮ ಅವಶ್ಯಕತೆ ನಮ್ಮ ಕಾರ್ಯಕರ್ತರ ಬಂಧುಗಳಿಗೆ ಇತ್ತು. ಆ ನಿಟ್ಟಿನಲ್ಲಿ ಈ ದಿವಸ ಕಾರ್ಯಕ್ರಮ ಹಮ್ಮಿಕೊಂಡಿತ್ತು. ಕಾರ್ಯಕ್ರಮ ಅತ್ಯಂತ ಯಶಸ್ವಿ ಆಯ್ತು. ಆರ್ ವಿ ವೆಂಕಟೇಶ್ ಅವರು ಸಹ ನಮ್ಮ ಕೆಪಿಸಿಸಿ ಉಪಾಧ್ಯಕ್ಷರು ಅವರು ಈ ದಿವಸ ನಮ್ಮ ಕಾರ್ಯಕರ್ತರು ನಮ್ಮ ಇವ್ರನ್ನ ಉದ್ದೇಶಿಸಿ ಯಾವ ರೀತಿ ಮತಗಳ್ತನ ನಡೀತಾ ಇದೆ ಇದರ ಬಗ್ಗೆ ಅರಿವಿರ್ಬೇಕು ಅಂತ ಚೆನ್ನಾಗಿ ತಿಳಿಸ್ಕೊಟ್ಟಿದ್ದಾರೆ. ನಾವು ಸಹ ಇವತ್ತಿಂದನೇ ಪ್ರತಿ ಬೂತ್ ಮಟ್ಟದಲ್ಲೂ ಸಹಿ ಈ ಒಂದು ಆ ವೋಟ್ ಚೋರಿ ಇದರ ವಿರುದ್ಧ ಸಹಿ ಸಂಗ್ರಹ ಒಂದು ಇವತ್ತಿನಿಂದಲೇ ಶುರು ಮಾಡಿ ಎರಡು ದಿವಸ ಈ ಕಾರ್ಯಕ್ರಮನ ಸಂಪೂರ್ಣವಾಗಿ ನಾವು ಆ ಮುಗಿಸ್ತೀರಿ ಅಂತ ಈ ಮೂಲಕ ತಿಳಿಸ್ತಾ ಇದ್ದೀವಿ.
ಸರ್, ಮತಗಳ್ಳತನ ಆಗ್.